ಮೇಟಿಯವರು ಹನ್ನೆರಡೂವರೆ ಗಂಟೆಯಲ್ಲಿ ಇವತ್ತು ನಿಧನರಾಗಿದ್ದಾರೆ ನಾನು ಯಾವತ್ತೂ ವ್ಯವಹಾರನ ಮೂರು ದಿನಗಳ ಹಿಂದೆ ಭೇಟಿ ಮಾಡಿದ್ದೆ ಆಗ ಆಕ್ಸಿಜನ್ನು ತಗೊಳ್ತಕ್ಕಂಥ ಹೆಲ್ಪು ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ ಬಟ್ ಡಾಕ್ಟ್ರ್ ಜೊತೆ ಮಾತಾಡಿದೆ ಡಾಕ್ಟ್ರು ಏನಾಗಲ್ಲ ರಿಕವರ್ ಆಗ್ತಾರೆ ಅವರು ಬಂದಾಗ ಭಾಳ ತೊಂದರೆ ಇತ್ತು ಈಗ ತೊಂದರೆ ಎಲ್ಲ ನಿವಾರಣೆ ಆಗ್ತಾ ಇದೆ ಹೇಳಿದ ಮೇಲೆ ನನಗೆ ಇಷ್ಟು ಜಲ್ದಿ ನಿಧನರಾಗ್ತಾರೆ ಆಗ್ತಾರೆ ಅಂತ ಗೊತ್ತಿರಲಿಲ್ಲ ಅತ್ಯಂತ ಇಷ್ಟಾವಂತ ಮತ್ತು ನನಗೆ ಬಹಳ ಆಪ್ತನಾಗಿದ್ದಂತವರು ಮಾಜಿ ಮಂತ್ರಿ ಆಗಿದ್ದಂಥವರು ಅರಣ್ಯ ಮಂತ್ರಿ ಆಗಿದ್ದರು ಆಮೇಲೆ ಒಮ್ಮೆ ಸಂಸದ ಸದಸ್ಯರಾಗಿ ಕೂಡ ನಾನು ತೊಂಬತ್ತಾರರಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ನಡೆದಾಗ ಮೇಟಿ ನೀನು ಬಾಗಲಕೋಟೆಯಲ್ಲಿ ನಿಂತ್ಕೋಬೇಕು ಅಂತಂದಾಗ ಮಂತ್ರಿ ಕೆಲಸ ಬಿಟ್ಟು ನಿಂತ್ಕೊಂಡಿದ್ದ ಅಷ್ಟರ ಮಟ್ಟಿಗೆ ಭಾಳ ನಿಯತ್ತಾದಂಥ ಮನುಷ್ಯ ಜೊತೆಗೆ ನನಗೆ ಭಾಳ ಲಾಯಲ್ ನೂರಕ್ಕೆ ನೂರು ಲಾಯಲ್ ಆಗಿದಂಥ ವ್ಯಕ್ತಿ ಸೊ ಅಂಥವರು ನಮ್ಮನ್ನು ಅಲಿದ್ದಾರೆ ಅವರಿಗೆ ನಾಲ್ಕು ಜನ ಮಕ್ಕಳಿದ್ದಾರೆ ಮೂಲತಃ ವ್ಯವಸಾಯಗಾರರು ನನ್ನ ರಾಜಕೀಯ ಮಾಡ್ತಾ ಇದ್ದರು ನಾನು ಭಾಗದಲ್ಲಿ ಗುಳೇರ್ ಗುಡ್ಡದಿಂದ ಎಮ್ ಎಲ್ ಎ ಆಗಿದ್ದರು ಗುಳೇರ್ ಗುಡ್ಡ ಈಗಿಲ್ಲ ಅದು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಈಗ ಬಾದಾಮಿಯಲ್ಲಿ ಸೇರ್ಕೊಂಡಿದ್ದರು ಬಾದಾಮಿ ವಿಧಾನಸಭಾ ಕ್ಷೇತ್ರದ ಸೇರೋಗಿದೆ ಅಲ್ಲಿ ಎರಡು ಸಾರಿ ಎಮ್ ಎಲ್ ಎ ಎಸಾರಿ ಸ್ವಲ್ಪಿ ಕಲಿಯಲಿಕ್ಕೆ ಬಹಳ ಪ್ರಯತ್ನ ಸ್ವಲ್ಪ ನನಗೆ ಕಾಣಿಸ್ತದೆ ಸಿ ಎಚ್ ವೈ ಮೇಟಿಯವರು ಎಚ್ ವೈ ಮೇಟಿಯವರು ನನಗೆ ಬಹಳ ಲಾಯಲ್ ಆಗಿದ್ದಂಥ ಒಬ್ಬ ರಾಜಕಾರಣಿ ನನಗಿಂತ ಒಂದು ವರ್ಷ ದೊಡ್ಡವರು ಈಗ ಎಂಬತ್ತು ವರ್ಷ ಆಗಿದೆ ಅವ್ರಿಗೆ ನನಗೆ ಎಪ್ಪತ್ತ ಒಂಬತ್ತು ನಡೀತಾ ಇದೆ ಬಟ್ ಅವ್ರಿಗೆ ಒಂದು ಸಾರಿ ಎಂಬತ್ತ ಐದರಲ್ಲಿ ಪ್ರಯತ್ನ ಮಾಡಿದ್ದೆ ಟಿಕೆಟ್ ಕೊಡ್ಸೋಕ್ಕೆ ಅವ್ರಿಗೆ ಆಗಿ ಸಿಕ್ಕಲಿಲ್ಲ ಎಂಬತ್ತೊಂಬತ್ತರಲ್ಲಿ ಸಿಕ್ಕಿತ್ತು ಆಮೇಲೆ ಶಾಸಕರಾದರಲ್ಲಿ ಉಳಿದ್ಬಿಡೋದಿಲ್ಲ ಬಟ್ ಭಾಳ ಒಳ್ಳೆ ನಡತೆ ಇದ್ದಂಥ ವ್ಯಕ್ತಿ ಜನಪರವಾದಂಥ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದರು ನಾನು ಮಂತ್ರಿ ಮಾಡಲಿ ಮಾಡದೆ ಹೋಗ್ಲಿ ಅವರು ಭಾಳ ನಿಷ್ಠೆಯಿಂದ ಪಕ್ಷಕ್ಕೆ ಗುರಿತಕ್ಕಂಥ ಕೆಲಸ ಸೊಮ್ಮ ಮಂತ್ರಿ ಆಗಿದ್ದರು ಒಮ್ಮೆ ಲೋಕಸಭಾ ಸದಸ್ಯರಾಗಿದ್ದರು ಆಮೇಲೆ ಈ ಬಾರಿ ಶಾಸಕರಾಗಿದ್ದರು ಅದು ಭಾಳ ಸುಲಭದ ಕಾನ್ಸ್ಟಿಟ್ಯೂನ್ಸಿ ಅಲ್ಲ ಅವರು ಆ ಕ್ಷೇತ್ರದಿಂದ ಬಾಗಲಕೋಟೆ ಕ್ಷೇತ್ರದಿಂದ ಗೆಲ್ಲೋದು ಅಂತಂದರೆ ಅವರ ಜನಪ್ರಿಯತೆಯಿಂದ ಗೆದ್ದು ಜನಗಳ ಜೊತೆ ಅವರ ಒಡನಾಟ ಅವರಿಂದ ಗೆದ್ದಿದ್ದರು ಸೊ ಅಂಥವ್ರು ಇವತ್ತು ನಮ್ಮನ್ನು ಇದು ವೈಯಕ್ತಿಕವಾಗಿ ನಷ್ಟ ಕೂಡ ನಮಗೆ ವೈಯಕ್ತಿಕವಾಗಿ ನಷ್ಟ ಆಗಿದೆ ಸಾವನ್ನು ಸಾವನ್ನ ದುಃಖಪಡಿಸ್ತಕ್ಕಂಥ ಶಕ್ತಿ ಅಂತ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ ಅವರ ಕುಟುಂಬವರ್ಗವರಿಗೆ ಅವರ ಅಭಿಮಾನಿಗಳಿಗೆ ಅವ್ರ ಸಾವನ್ನು ದುರ್ತುಪಡಿಸ್ತಕ್ಕಂಥ ಶಕ್ತಿ ಕೊಡ್ತೀವಿ ಮೂರು ದಿನ ಈಗ ಮೂರು ದಿನಗಳ ಹಿಂದೆ ನಾನು ಮೈಸೂರಿಗೆ ಹೋಗಕ್ಕೆ ಮುಂಚಿತ ಹೋಗಿ ಮೈಸೂರಿಗೆ ಹೋದೆ ಅದಕ್ಕಿಂತ ಒಂದು ದಿನ ಮುಂಚಿತೆ ಭೇಟಿ ಮಾಡಿದಾಗ ಚೆನ್ನಾಗೇ ಮಾತಾಡಿದ್ರು ಡಾಕ್ಟರ್ ಜೊತೆಲೂ ಕೂಡ ಚೆನ್ನಾಗಿ ಡಾಕ್ಟರ್ ನಾನು ಮಾತಾಡದೆ ಡಾಕ್ಟರ್ ರಿಕವರ್ ಆಗ್ತಾರೆ ಅಂತ ಎಲ್ಲ ಹೇಳಿದ್ದರು ನಾನು ಇಷ್ಟು ಜಲ್ದಿ ಸಾಯ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ ಸುಮಾರು ಎಂಬತ್ತ ಮೂರರಿಂದ ನಾನು ಎಮ್ ಎಲ್ ಎ ಆಗ್ತೇನೆ ಇವತ್ತು ಮೇಟಿಯವರ ಮಗಳು ಅವ್ರ ಮನೆ ಇದೆ ಆರ್ ಟಿ ನಗರದಲ್ಲಿ ಅಲ್ಲಿ ಅಲ್ಲಿ ಲಿಟ್ಟಿಸಿದ್ದು ಮತ್ತು ಸಾಯಂಕಾಲದ ಮೇಲೆ ಆಂಬುಲೆನ್ಸ್ನಲ್ಲಿ ಬಾಗಿಲು ಹೋಗ್ತಾರೆ ನಾಳೆ ಎರಡು ಗಂಟೆಗೆ ಕ್ರಿಮೇಷನ್ ಆಗುತ್ತೆ ಸರ್ಕಾರಿ ಹಾಂ ಸರ್ಕಾರಿ ಹೌದು ಸರ್ಕಾರಿ ಗೌರವ ಕೊಟ್ಟೆಗೆ ಕೊಡ್ತೀನಿ ನಾನು ಹೋಗ್ತೀನಿ ನಾಳೆ ಹೋಗ್ತೀನಿ